ನಮಸ್ಕಾರ ಗೆಳೆಯರೇ, Dear Kannada ಮತ್ತೊಂದು ವಿಡಿಯೋಗೆ ಸ್ವಾಗತ. ಪ್ರಪಂಚದಲ್ಲಿ ದರಿದ್ರವಾದ ದೇಶ ಯಾವುದಾದ್ರೂ ಐತೆ ಅಂದರೆ ಅದು ನಾರ್ತ್ ಕೊರಿಯಾ ಮಾತ್ರ. ನಾರ್ತ್ ಕೊರಿಯಾನ ನೆನೆಸ್ಕೊಂಡ್ರೆ ಫಸ್ಟ್ ಗುರುತಿಗೆ ಬರೋದು ಆ ದೇಶದ ಅಧ್ಯಕ್ಷ ಕಿಮ್ಮಾಮ ಇಕ್ಕಿರೋ ರೂಲ್ಸ್. ಈ ಕಿಮ್ಮಾಮ ಭಾರಿ ವಿಚಿತ್ರ ಗುರು. ಈ ವಿಡಿಯೋದಲ್ಲಿ ಕಿಮ್ಮಾಮ ಬಗ್ಗೆ ಮತ್ತು ಅವನಿಕ್ಕಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ಮತ್ತು ಪೂರ್ತಿಯಾಗಿ ಕೊರಿಯನ್ ಬಗ್ಗೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ನ ನೋಡೋಣ. Rule number one, North Korea ಮತಗಳು ಇಲ್ಲದೇ ಇರೋ ದೇಶ. ಯಾಕಂದರೆ ಅಲ್ಲಿರೋ ಜನ ಪ್ರತಿಯೊಬ್ಬರು ಕಿಮ್ಮಾಮನ ಪೂಜಿಸ್ಬೇಕಂತ. ಇನ್ನೊಂದರ ವಿಚಿತ್ರ ಏನಂದರೆ ಅವನ ಬಯೋಗ್ರಫಿ ಅವನೇ ಬರೆದು ರಿಲೀಸ್ ಮಾಡಿದ್ದಾನೆ. ಅದರಲ್ಲಿ ಕಿಮ್ಮಾಮ ಎರಡು ಕಾಮನ ಬಿಲ್ಲಿನಿಂದ ಬಂದಿದ್ದಾನಂತೆ. ಕಿಮ್ಮಾಮ ಹುಟ್ಟಿದಾಗ ಒಂದು ನಕ್ಷತ್ರ ಅವನ ಜೊತೆನೇ ಹುಟ್ಟೈತಂತೆ, ಆ ಥರ ಬರೆದಿದ್ದಾನೆ. ಯಾಕಂದರೆ ಅವನೆಲ್ಲರೂ ದೇವ್ರ ಥರ ಅನ್ಕೋಬೇಕಂತ. ಇನ್ನೊಂದು ಏನಂದರೆ ಆ ಬುಕ್ಕಿನಲ್ಲಿ ಏನೇನೈತೆ ಅಂದರೆ ವಾತಾವರಣ ಕಂಟ್ರೋಲ್ ಮಾಡೋ ಶಕ್ತಿ ಕೂಡ ಕಿಮ್ಮಾಮನಿಗೆ ಐತೆ ಅಂತ ಬರೆದು ಪಬ್ಲಿಷ್ ಮಾಡಿದ್ದಾರೆ. ಎಂಥ ವಿಚಿತ್ರ ಗುರು ಇದು. ರೂಲ್ ನಂಬರ್ ಟೂ, ನಮ್ಮ ಪ್ರಪಂಚ ಎಲ್ಲ ಇಪ್ಪತ್ತೊಂದನೇ ಸೆಂಚುರಿಯಲ್ಲಿ ನಡೀತಿರೋ ಕ್ಯಾಲೆಂಡರ್ನ ಯೂಸ್ ಮಾಡ್ತಾ ಇದ್ರೆ ನಾರ್ತ್ ಕೊರಿಯಾದಲ್ಲಿ ಮಾತ್ರ ಕಿಮ್ಮಮ್ಮ ಅವರ ತಂದೆ ಹುಟ್ಟಿರೋ ದಿವಸದಿಂದ ತಯಾರು ಮಾಡಿದ್ದ ಒಂದು ಕ್ಯಾಲೆಂಡರ್ನ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಎಕ್ಸಾಂಪಲ್ ತಗೊಂಡ್ರೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರೆ ಅಲ್ಲಿ ನೂರ ಹನ್ನೆರಡನೇ ವರ್ಷ ಆಗಿರುತ್ತೆ. ಯಾಕಂದರೆ ಕಿಮ್ಮಮ್ಮ ಅವರ ತಂದೆ ಹುಟ್ಟಿ ನೂರ ಹನ್ನೆರಡು ವರ್ಷ ಆಗಿರುತ್ತೆ ಅಂತ ಅರ್ಥ. ರೂಲ್ ನಂಬರ್ ತ್ರೀ, ನಮ್ಮ ಇಂಡಿಯಾದಲ್ಲಿ ರೇಡಿಯೋ ಕಾಣ್ದಂಗೆ ಎಷ್ಟೋ ವರ್ಷ ಆಯಿತು. ಆದರೆ ಅಲ್ಲಿ ಗೌರ್ಮೆಂಟ್ ರೇಡಿಯೋ ಪಕ್ಕ ಪ್ರತಿ ಮನೆಯಲ್ಲೂ ಇರಬೇಕು, ಅದು ಕೂಡ ಟ್ವೆಂಟಿ ಫೋರ್ ಅವರ್ಸ್ ಆನಲ್ಲಿರಬೇಕು. ಹೋಗಲಿ ಆ ರೇಡಿಯೋದಲ್ಲಿ ಸಾಂಗ್ಸ್ ಆದರೂ ಬರ್ತಾವ ಅಂತಂದರೆ ಅದು ಇಲ್ಲ. ಬರೀ ಆ ದೇಶದಲ್ಲಿ ಯಾರಿಗೆ ಯಾವ ಶಿಕ್ಷೆ ಆಯಿತು ಮತ್ತು ಇವತ್ತು ಯಾರು ಉರಿ ತೆಗ್ದಿದ್ದಾರೆ ಅಂತ ಬಂದಿರುತ್ತೆ. Rule number four, Google, Twitter, Facebook, WhatsApp ಅಲ್ಲಿ ಯಾರು ಯೂಸ್ ಮಾಡಬಾರ್ದು. ಕೊರಿಯಾದಲ್ಲಿ ಇಂಟರ್ನೆಟ್ ಫೆಸಿಲಿಟಿ ಇದ್ದರೂ ಕೂಡ ಅಲ್ಲಿ ಕೇವಲ ಹದಿನಾಲ್ಕು ವೆಬ್ಸೈಟ್ ಮಾತ್ರ ಯೂಸ್ ಮಾಡೋಕ್ಕೆ ಸಾಧ್ಯ ಆಗೋದು. ಇನ್ನು ಕಂಪ್ಯೂಟರ್ ಆಗಲಿ ಲ್ಯಾಪ್ಟಾಪ್ ಆಗಲಿ ತಗೋಬೇಕಂದ್ರೆ ಫಸ್ಟು ಗೌರ್ಮೆಂಟಿಂದ ಪರ್ಮಿಷನ್ ತಗೋಬೇಕು. ಇನ್ನೊಂದೇನೆಂದರೆ ಸೌತ್ ಕೊರಿಯಾ ಸಂಬಂಧಿಸಿರೋ ಒಂದು ಕೆ ಪಾಪ್ ಶೋನ ನಾರ್ತ್ ಕೊರಿಯಾದವರು ನೋಡಿದ್ದಾರೆ ಅಂತ ಹದಿನಾಲ್ಕು ಜನ ನಾವು ಉರಿ ತೆಗೆದಿದ್ದಾರಂತೆ. ರೂಲ್ ನಂಬರ್ ಫೈವ್, ನಾರ್ತ್ ಕೊರಿಯಾದಲ್ಲಿ ಫೋಟೋಸ್ ತೆಗೆಯೋದು ನಿಷೇಧ. ಅದಕ್ಕೆ ಕಾರಣ ಜನಗಳು ಇಬ್ಬಂದಿ ಬೀಳ್ತಿರೋದು ಬೇರೆ ದೇಶಕ್ಕೆ ಗೊತ್ತಾಗಬಾರ್ದು ಅಂತ. ಅಕಸ್ಮಾತ್ ಫೋಟೋ ತೆಗಿಬೇಕನ್ಕಂಡ್ರೆ ಫಸ್ಟ್ ಅಲ್ಲಿರೋ ಆಫೀಸರ್ಸ್ನ ಪರ್ಮಿಷನ್ ತಗೋಬೇಕು. ರೂಲ್ ನಂಬರ್ ಸಿಕ್ಸ್, ಅಲ್ಲಿ ಡಿಸೆಂಬರ್ ಎಂಟನೇ ತಾರೀಕು ಯಾರು ಯಾವ ಸೆಲೆಬ್ರೇಷನ್ಸ್ ಕೂಡ ಮಾಡ್ಕೋಬಾರ್ದು ಮತ್ತು ಸಂತೋಷವಾಗಿ ಕೂಡ ಇರಬಾರ್ದು. ಯಾಕಂದರೆ ಕಿಮ್ಮಮ್ಮ ಅವರ ತಂದೆ ಅವತ್ತೇ ಸತ್ತೋಗಿರೋದು. ಇನ್ನು ಅಲ್ಲಿಗೆ ಹೋಗೋ ಟೂರಿಸ್ಟ್ಗಳು ಮೊಬೈಲ್ ಫೋನ್ನ ಏರ್ಪೋರ್ಟಲ್ಲೇ ಕೊಟ್ಟು ಹೋಗಬೇಕು. ಅಕಸ್ಮಾತ್ ಆ ದೇಶದಲ್ಲಿ ರೂಲ್ಸ್ನ ಬ್ರೇಕ್ ಮಾಡಿದರೆ ಇನ್ನು ವಾಪಸ್ ಹೋಗೋದು ಮರ್ತ್ಕೋಬೇಕಷ್ಟೇ, ಡೈರೆಕ್ಟ್ ಸ್ವರ್ಗನೇ ಇನ್ನು. ರೂಲ್ ನಂಬರ್ ಸೆವೆನ್, ನಮ್ಮ ದೇಶದಲ್ಲಿ ಸಾವಿರಕ್ಕೂ ಹೆಚ್ಚು ಟಿ ವಿ ಚಾನಲ್ಸ್ ಇದ್ದಾವೆ. ಅದರಲ್ಲಿ ನ್ಯೂಸ್ ಮತ್ತು ಎಂಟರ್ಟೈನ್ಮೆಂಟ್ವರೆಗೂ ಬರ್ತಿರ್ತವೆ. ಆದರೆ ಅಲ್ಲಿ ಕೇವಲ ನಾಲ್ಕು ಟಿ ವಿ ಚಾನಲ್ಸ್ ಮಾತ್ರನೇ ಬರ್ತವೆ. ಅದು ಕೂಡ ಗೌರ್ಮೆಂಟೇ ಮೇಂಟೈನ್ ಮಾಡ್ತಾ ಇರುತ್ತೆ. ಅದರಲ್ಲಿ ಅವರು ಏನಾಗ್ತಾರೋ ಅದನ್ನು ಮಾತ್ರ ನೋಡಬೇಕು. ಇನ್ನು ಬೇರೆ ದೇಶದಲ್ಲಿರೋ ಟಿ ವಿ ಚಾನಲ್ಸ್ ಮತ್ತು ನ್ಯೂಸ್ ನ್ಯೂಸ್ ಮಾತ್ರ ಅಲ್ಲಿಗೆ ಹೋಗೋ ಚಾನ್ಸಸ್ಸೇ ಇರಲ್ಲ.
ರೂಲ್ ನಂಬರ್ ಏಯ್ಟ್, ನಮ್ಮ ದೇಶದಲ್ಲಿ ಯಾವಾಗವಾಗ ಕರೆಂಟ್ ತೆಗೆದ್ರೆ ಸುಮ್ಮನಿರಲ್ಲ. ಅದೇ ನಾರ್ತ್ ಕೊರಿಯಾದಲ್ಲಿ ನೈಟ್ ಕರೆಂಟ್ ಇರ್ಕೂಡ್ದು, ಯಾಕಂದರೆ ಆ ದೇಶದಲ್ಲಿ ಕರೆಂಟ್ ಉತ್ಪತ್ತಿಯಾಗೋದು ಜಾಸ್ತಿ ಕಮ್ಮಿ. ಅದಕ್ಕೋಸ್ಕರ ಅಲ್ಲಿ ಸೋಲಾರ್ನ ಯೂಸ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ರೂಲ್ ನಂಬರ್ ನೈನ್, ಇವನು ಎಂಥ ಹುಚ್ಚು ಸುಳ ಮಗ ಅಂದರೆ ಜನ ಅಲ್ಲಿ ಊಟ ಇಲ್ಲದೆ ಎಷ್ಟೋ ಜನ ಸುತ್ತೋಗ್ತಾ ಇದ್ದಾರೆ. ಆದರೂ ಕೂಡ ಅವನಿಗೆ ಹದಿಮೂರಿಂದ ಮೂವತ್ತು ವರ್ಷದ ಹುಡುಗಿಯರು ಅವನಿಗೆ ಡೈಲಿ ಸೆಕ್ಸಿಗೆ ಯೂಸ್ ಮಾಡೋಕ್ಕೆ ಬೇಕು. ರೂಲ್ ನಂಬರ್ ಟೆನ್, ಅಲ್ಲಿರೋ ಸ್ಕೂಲ್ಸಲ್ಲಿ ಪ್ರಪಂಚದ ಬಗ್ಗೆ ಏನು ಹೇಳಲ್ಲ, ಬರೀ ಕಿಮ್ಮಮ್ಮ ಒನ್ ಆ್ಯಂಡ್ ಟೂ ಬಯೋಗ್ರಫಿ ಹೇಳ್ತಾರೆ. ಯಾಕಂದರೆ ಹೊರಗಡೆ ಇರೋ ಜೀವನ ಬಗ್ಗೆ ಗೊತ್ತಾಗಬಾರ್ದು ಅಂತ. ಹಂಗೆ ಅಲ್ಲಿರೋ ಕಿಮ್ಮಮ್ಮನ ದೇವ್ರ ಥರ ಪೂಜಿಸ್ಬೇಕಂತ. ರೂಲ್ ನಂಬರ್ ಲೆವೆನ್, ಪ್ರತಿ ವರ್ಷ ಎಲ್ಲ ದೇಶದಂಗೆ ಅಲ್ಲಿ ಎಲೆಕ್ಷನ್ ನಡೀತವೆ. ಆದರೆ ಆ ಎಲೆಕ್ಷನ್ನಲ್ಲಿ ಒಬ್ಬನೇ ಪೋಟಿ ಮಾಡೋದು, ಅವನೇ ನಮ್ಮ ಕಿಮ್ಮಮ್ಮ. ಯಾರಾದರೂ ಕಿಮ್ಮಮ್ಮ ಇಷ್ಟ ಇಲ್ಲ ಅಂತ ಓಟ್ ಹಾಕಿದರೆ ಅವನ ಕತೆ ಅಷ್ಟೇ, ಡೈರೆಕ್ಟ್ ಇನ್ ಸ್ವರ್ಗನೇ. ರೂಲ್ ನಂಬರ್ ಟ್ವೆಲ್, ನಾರ್ತ್ ಕೊರಿಯಾದಲ್ಲಿ ಬ್ಲೂ ಕಲರ್ನ ನಿಷೇಧ ಮಾಡಿದ್ದಾರೆ. ಅಲ್ಲಿ ಕಟಿಂಗ್ ಕೂಡ ತುಂಬ ವಿಚಿತ್ರ, ಕೇವಲ ಇಪ್ಪತ್ತೆಂಟು ಸ್ಟೈಲ್ಸ್ನ ಮಾತ್ರನೇ ಮಾಡಿಸ್ಕೋಬೇಕು. ಅದರಲ್ಲಿ ಅವ್ರಿಗೆ ಯಾವ್ದು ಬೇಕೋ ಅದನ್ನು ಮಾಡಿಸ್ಕೋಬೋದು. ಅಕಸ್ಮಾತ್ ಯಾರಾದರೂ ಬೇರೆ ಸ್ಟೈಲ್ನ ಮಾಡಿಸ್ಕೊಂಡ್ರೆ ಇನ್ನು ಪೊಲೀಸರು ಬಂದು ಎತ್ತಾಕೊಂಡು ಹೋಗ್ತಾರೆ. ರೂಲ್ ನಂಬರ್ ತರ್ಟೀನ್, ಎಲ್ಲ ದೇಶದಲ್ಲೂ ಡ್ರಗ್ ಅನ್ ಗಂಜಾಯ ಮಾರೋದು ಮತ್ತು ತಗೊಂಬೋದು ನೇರ, ಅದಕ್ಕೆ ಜೈಲು ಶಿಕ್ಷೆ ಕೂಡ ಇದ್ದಾವೆ. ಆದರೆ ನಾರ್ತ್ ಕೊರಿಯಾದಲ್ಲಿ ಅದು ಫುಲ್ ಲೀಗಲ್, ಯಾರು ಬೇಕಾದರೂ ಡ್ರಗ್ನ ತಗೋಬೋದು ಮತ್ತು ಹಾಕ್ಕೋಬೋದು. ಇಂಥವು ಮಾತ್ರ ಮಾಡ್ತಾನೆ, ಕೆಲ್ಸಕ್ಕೆ ಬರೋ ಒಂದು ಮಾಡಲ್ಲ. ರೂಲ್ ನಂಬರ್ ಫೋರ್ಟೀನ್ತ್, ನಮ್ಮ ದೇಶದಲ್ಲಿ ನಾವು ಯಾವುದಾದ್ರೂ ಓದಿ ಜಾಬ್ ಮಾಡ್ಬೋದು. ಆದರೆ ಅಲ್ಲಿ ಅವ್ರು ಏನು ಹೇಳ್ತಾರೋ ಅದನ್ನೇ ಓದಬೇಕು ಮತ್ತು ಅವ್ರು ಹೇಳಿರೋ ಜಾಬ್ನೇ ಮಾಡಬೇಕು, ಬೇರೆ ದೇಶಕ್ಕೆ ಕೂಡ ಹೋಗಬಾರ್ದು. ರೂಲ್ ನಂಬರ್ ಫಿಫ್ಟೀನ್ತು, ಅಲ್ಲಿರೋ ಜನ ಕಿಮ್ಮಾಮಗೆ ಯಾವುದೇ ಥರ ಅವಮಾನ ಮಾಡಬಾರ್ದು. ಒಂದು ಘಟನೆ ಹೇಳ್ತೀನಿ ಕೇಳಿ. ಒಂದ್ಸರಿ ಒಂದು ಮನೆಯಲ್ಲಿ ಬೆಂಕಿ ಬೀಳುತ್ತೆ. ಆವಾಗ ಒಂದು ತಾಯಿ ಅವರ ಮಕ್ಕಳನ್ನ ಕಾಪಾಡುತ್ತೆ. ಆವಾಗ ಆ ಮನೆಯಲ್ಲಿರೋ ಕಿಮ್ಮಮ್ಮ ಫೋಟೋನ ತಾಬರಕ್ಕೆ ಆಗಲ್ಲ, ಅದಕ್ಕೋಸ್ಕರ ತಾಯಿನ ಜೈಲಿಗೆ ಕೂಡ ಹಾಕಿರ್ತಾರೆ. ಎಂಥ ವಿಚಿತ್ರ ನನ್ನ ಮಕ್ಕಳಿದ್ದಾರೆ ನೋಡಿ ಗುರು. ಎಕ್ಸ್ಪ್ಲನೇಷನ್ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನೋಡ್ತಾ ಇರಿ Dear Kannada. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.